ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವೈದ್ಯಕೀಯ ವಿದ್ಯಾರ್ಥಿ ಕ್ಷೇತ್ರಗಳಿಗೆ ಈಗಾಗಲೇ ಅನೇಕ ಸೌಲಭ್ಯಗಳ ಕೊರತೆ ಇದೆ. ಅದಕ್ಕಾಗಿ ತ್ರೀ ಸೆವೆಂಟಿ ಒನ್ ಜೆ ಅನ್ನು ಸರ್ಕಾರ ಘೋಷಣೆ ಮಾಡಿತ್ತು. ಆದರೆ ಕೆಲವೊಂದು ವಿರೋಧಿ ಶಕ್ತಿಗಳು ಅದನ್ನು ತಡೆಗಟ್ಟುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಇದಕ್ಕೆ ಒಂದು ಸಂಬಂಧಪಟ್ಟ ಹಾಗೆ ಇವತ್ತು ಬೀದರ್ನಲ್ಲಿ ಒಂದು ಪೂರ್ವಭಾವಿ ಸಭೆ ಕೂಡ ಆಯಿತು. ಆ ವಿರೋಧಿ ಶಕ್ತಿಗಳಿಗೆ ಮಟ್ಟ ಹಾಕುವಂಥ ಮಟ್ಟದಲ್ಲಿ ಪೂರ್ವಭಾವಿ ಸಭೆ ಕೂಡ ಆಗಿದೆ. ಮುಂದಿನ ದಿನಗಳಲ್ಲಿ ಒಂದು ಹೋರಾಟದ ರೂಪುರೇಷೆಗಳನ್ನು ಕೂಡ ನಿರ್ಮಿಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪರಮಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಕೂಡ ನಮ್ಮ ವಾಹಿನಿಗೆ ಪ್ರತಿಕ್ರಿಯೆಯನ್ನು ನೀಡಿರುವಂಥದ್ದು. ಇವಾಗ ಖುದ್ದು ನನ್ನ ಜೊತೆ ಏನು ಬೀದರ್ ಜಿಲ್ಲೆ ಅಲ್ಲದೆ ಕಲಬುರಗಿ ಕ್ಷೇತ್ರದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಹಾಡಿದಂತಹ ಬಸವರಾಜ ದೇಶಮುಖ್ ಅವರಿದ್ದಾರೆ. ಅವರ ಜೊತೆ ಈ ಒಂದು ಹೋರಾಟದ ಸಂಬಂಧವಾಗಿ ಮಾತನಾಡುವಂತಹ ಪ್ರಯತ್ನವನ್ನು ಮಾಡೋಣ. ಸರ್, ಮೊಟ್ಟ ಮೊದಲನೇದಾಗಿ ಈ ಭಾಗಕ್ಕೆ ಈಗಾಗಲೇ ಹಿಂದುಳಿದ ಭಾಗ ಅಂತ ಹೇಳಲಾಗ್ತದೆ ಸರ್. ಅಂಥದ್ರ ನಡುವೆ ಈ ನಮಗೆ ಕೊಟ್ಟಂತಹ ಸಂವಿಧಾನಿಕ ಹಕ್ಕನ್ನು ಕೂಡ ಕಸಿಯುವಂಥ ಕೆಲಸವನ್ನು ಕೆಲವೊಂದು ಜನ ಮಾಡ್ತಿದ್ದಾರೆ ಸರ್. ಇವರು ಯಾರಿರ್ಬೋದು ಅಂತ?
ಅವ್ರು ಯಾರಿದ್ದಾರೆ ಗೊತ್ತಿಲ್ಲ. ಒಂದು ಸಣ್ಣ ಆರ್ಗನೈಸೇಷನ್ ಇದೆ, ಹಸಿರು ಕ್ರಾಂತಿ ಅಂತೇಳಿ ಇದೆ. ಅವ್ರ ಮುಖಾಂತರ ಮಾಡಿ ಮಾಡಿಸ್ಬೋದು ಆ ಜನ ಕೆಲವರು. ಆದರೆ ಅದು ಅದು ಸಣ್ಣ ಕಿಡಿ, ಒಂದು ಬೆಂಕಿ ಹತ್ತಬೇಕಾದ್ರೆ ಒಂದು ಸಣ್ಣ ಕಿಡಿ ಸಾಕು. ಅದೇ ಬೆಂಕಿಯನ್ನು ಎಲ್ಲ ಕಡೆ ಪ್ರಸರಿಸ್ಬೋದು. ಅದು ಎಲ್ಲ ಬೇರೆ ಎಲ್ಲ ಕನ್ನ ಅಂದರೆ ಅವ್ರದ್ದು ಹೇಳೋದು ಉದ್ದೇಶ ಏನಂದರೆ, ಆರು ಕೋಟಿ ಜ ಜನರ ಜನಸಂಖ್ಯೆ ಇರುವುಳ್ಳ ಅವ್ರದ್ದು ನಮ್ಮ ಬರೀ ಹೈದರಾಬಾದ್ ಕರ್ನಾಟಕ ತೊಂಬತ್ತು ಲಕ್ಷ ಜನರಿಗೆ ಸವಲತ್ತು ಜಾಸ್ತಿ ಸಿಕ್ಕಿದೆ. ಅವರೇ ನಮ್ಮ ಮುಂದೆ ಮುಂಬರುವ ದಿನಗಳಿಗೆ ಇನ್ನೊಂದು ಹಿಂಗೆ ಬಿಟ್ಟರೆ ಮುಂದೆ ಒಂದು ಇಪ್ಪತ್ತು ಹತ್ತು ವರ್ಷ ಇಪ್ಪತ್ತು ವರ್ಷಗಳಲ್ಲಿ ಅಲ್ಲೇ ಅವರೇ ಎಲ್ಲ ಹೆಚ್ಚು ಕಡೆ ವಿದ್ಯಾರ್ಥಿ ವಿದ್ಯಾರ್ಥಿಗಳಾಯಿತು ನೌಕರಿಗಳು ಅವರೇ ತೊಗೋತಾರೆ ಅಂತೇಳಿ ಅನ್ಕ ಅಂದ್ರೆ ತಪ್ಪು ಕಲ್ಪನೆಯನ್ನು ಮಾಡ್ತಾಯಿದ್ದಾರೆ, ಮೂಡಿಸ್ತಾ ಇದ್ದಾರೆ.
ತಪ್ಪು ಕಲ್ಪನೆ ಜನರಲ್ಲಿ ಮೂಡಿಸ್ತಾ ಇದ್ದಾರೆ.
ನಾವು ಬರೋ ಏಯ್ಟ್ ಪರ್ಸೆಂಟ್ ಏಯ್ಟ್ ಪರ್ಸೆಂಟದಲ್ಲಿ ಏನು ಹೆಚ್ಚಿಗೆ ಆಗುತ್ತೆ ಹೇಳ್ರಿ? ನೈಂಟಿ ಟೂ ಪರ್ಸೆಂಟು ಅವರಿಗೆ ಸಿಗುತ್ತೆ. ಮತ್ತು
ಅಲ್ಲ, ಸರ್ಕಾರ ಈ ಒಂದು ಅವಕಾಶ ನಮ್ಗೆ ಕೊಡಬೇಕಾದ್ರೆ, ಸ್ಥಾನಮಾನ ಕೊಡಬೇಕಾದ್ರೆ ಎಲ್ಲ ಕೂಲಂಕುಷವಾಗಿ ಅಧ್ಯಯನ ಮಾಡಿದ ಮೇಲೇ ಕೊಟ್ಟಿದೆ ಸರ್.
ಅಲ್ಲಿ ಮಾಡಿದ ಮೇಲೆ ಅದು ಸುಮ್ಮನೆ ಸ್ವತಂತ್ರ ಆದಮೇಲೆ ಬಹಳ ವರ್ಷಗಳ ನಂತರ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಖರ್ಗೆ ಸಾಹೇಬರು, ಧರ್ಮಸಿಂಗ್ ಸಾಹೇಬರು ಸ ಹೋರಾಟ ಮಾಡಿ ಇಲ್ಲಿ ರಾಜ್ಯ ಸರ್ಕಾರ ಯಡಿಯೂರಪ್ಪ ಸಾಹೇಬ್ರನ್ನು ಮ್ಯಾಲೆ ಕಳಿಸಿದ ಮೇಲೆ ಅವ್ರು ಕೂಡಿ ಮಾಡಿದ್ರು. ಅವರು ಅವರೆಲ್ಲ ಮಾಡಿದಾರಂತೆ ನಮ್ಮದು ನಮ್ಮ ಭಾಗಕ್ಕೆ ಜನರಿಗೆ, ವಿದ್ಯಾರ್ಥಿಗಳಿಗೆ, ಸ್ಪೆಷಲ್ ವಿದ್ಯಾರ್ಥಿಗಳಿಗೂ ಮತ್ತು ನೌಕರ ಎಲ್ಲ ನಮ್ಮ ಭಾಗದ ಎಲ್ಲ ನೌಕರ ಇವರಿಗೂ ಒಳ್ಳೆ ರೀತಿಯಿಂದ ಸಿಗ್ತಾಯಿದೆ. ಒಂದು ಹೇಳಲು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದ್ಗಡೆ ಒಬ್ಬರು ಶಿಕ್ಷಕರು ಭಾಳ ಕಡಿಮೆ ವಿರಳ ಇದ್ದರು, ಒಬ್ಬರ ಇಬ್ಬರ ಇಲ್ಲಿನವರು ಸಿಗ್ತಿದ್ರು. ಆದರೆ ಜಾಸ್ತಿ ಎಲ್ಲ ಅಂದರೆ ಬೇ ಉತ್ತರ ಕರ್ನಾ ಕೆಳಗಿನ ಕರ್ನಾಟಕದಿಂದ ಬಂದವರೇ ನಮ್ಮಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ನಮ್ಮ ಭಾರ ನಮ್ಮ ಭಾಗದಲ್ಲಿ ಯಾರೂ ಜಾಸ್ತಿ ವಿದ್ಯಾರ್ಥಿ ಅಂದರೆ ಅಭ್ಯಾಸ ಮಾಡಿರಂಗಿಲ್ಲ, ಹಿಂದುಳಿದ ಪ್ರದೇಶ ಇತ್ತು. ಅದೆಲ್ಲ ಮನಗಂಡೇ ಮಾಡಿ article three seventy one J ಒಂದು ಮಾ ಸ ಕೇಂದ್ರ ಸಂವಿಧಾನದಲ್ಲಿ ರಚನೆ ಆಗಿದೆ. ಸ ಅದು ಮಾಡೋದಷ್ಟು ಈಸಿ ಇಲ್ಲ. ಆದರೆ ಆದರೆ ನಾವೆಲ್ಲ ನಾವು ಹೀಗೆ ಕುಂತರೆ ಅದು ಒಂದು ಸಣ್ಣ ಕಿಡಿ ದೊಡ್ಡ ಬೆಂಕಿನೂ ಹತ್ತಬೋದು. ಅದಕ್ಕೆ ನಾವೆಲ್ಲ ನಾವು ಇದು ಇದು ನಾವು ಕಲ್ಯಾಣ ಕರ್ನಾಟಕ ಎಲ್ಲರಿಗೂ ಮನವೊಲಿಸಿ ಅವರಿಗೆ ಜಾಗೃತಿ ಮೂಡಿಸ್ಬೇಕಂತ ಇದು ನಮ್ಮದು ಉದ್ದೇಶ ಇದೆ. ಮತ್ತು ಇನ್ನೂ ಪರಿಪೂರ್ಣವಾಗಿ ಇನ್ನೂ ಆಗಿಲ್ಲ ಅದು. ನಾವು ಎಲ್ಲ ಒತ್ತಡ ನಮ್ಮದು, ನಾವು ಹತ್ತರೆ ತಾನೇ ಅಂದರೆ ಆ ಮಗು ಹತ್ತರೆ ಮಗು ಹತ್ತರೆ ತಾನೇ ತಾಯಿ ಹಾಲು ಕುಡಿಸ್ತಾರೆ. ಅದೇ ರೀತಿ ನಾವೆಲ್ಲ ಹೋರಾಟ ಮಾಡಿದ್ರೆ ನಮ್ಮ ಲೀಡ್ರುಗಳು ಅಲ್ಲಿ ಪ್ರೆಷರ್ ಹಾಕಿ ನಮ್ಮ ಸ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕ್ಯಾಬಿನೆಟ್ದಲ್ಲಿ ಇದು ಮಾಡಿ ಚರ್ಚೆ ಮಾಡಿ ನಮಗೊಂದು ಅವಕಾಶಗಳು ಜಾಸ್ತಿ ನಮ್ದು ಏನು ಇದೆ ಅದಕ್ಕೆ ಪರಿಪೂರ್ಣವಾಗಿ ಮಾಡ್ತಾರೆ ಅಂತ ಹೇಳಿ ನಾವು ಈ ಹೋರಾಟ ಮಾಡ್ತಾಯಿದ್ದೀವಿ ಅಷ್ಟೆ.
ಎಸ್, ಇದಾಗಿತ್ತು ಬಸವರಾಜ್ ದೇಶ್ಮುಖ್ ಅವರ ಅಭಿಪ್ರಾಯ. ಕ್ಯಾಮ್ರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka news, Bidar.